ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆಗೆ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಎನ್ ಮಹೇಶ್ ಪ್ರತಿಕ್ರಿಯೆ ನೀಡಿದ್ದು, ಯತೀಂದ್ರ ಸಿದ್ದರಾಮಯ್ಯ ಮಾತಿನಲ್ಲೇ ಒಂದು ಉತ್ತರ ಸಹ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೆಚ್ಚು ಸ್ಥಾನ ಗೆದ್ದರೆ ಅನ್ನೋ ಪ್ರಶ್ನೆ ಇದೆ. ಮುಖ್ಯಮಂತ್ರಿ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಮಾತನಾಡುತ್ತಾರಂದ್ರೆ ಅಲ್ಲಿಗೆ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಅವರಿಗೂ ಕೂಡ ಡೌಟ್ ಇದೆ. ಯತೀಂದ್ರ ಸಿದ್ದರಾಮಯ್ಯರಿಗೆ ಚೆನ್ನಾಗಿ ಗೊತ್ತಿದೆ ಕಾಂಗ್ರೆಸ್ ಹೆಚ್ಚು ಸ್ಥಾನ ಗೆಲ್ಲುವುದು ಕಷ್ಟ ಅಂತ. ಗೆದ್ರೆ ಅನ್ನೋ ಪ್ರಶ್ನೆ ಇದೆ ಅಂದರೆ ಅವರು ಗೆಲ್ಲಲ್ಲ ಅಂತ ಅರ್ಥ ಆಯಿತು. ಹಾಗಿದ್ರೆ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸುವ ಲೆಕ್ಕಾಚಾರ ಇದೆ ಏನೋ ಗೊತ್ತಿಲ್ಲ. ಯತೀಂದ್ರ ಅವರ ಮಾತಲ್ಲಿ ಅಷ್ಟು ಗೊಂದಲಗಳಿವೆ ಎಂದು ಗೊತ್ತಾಗುತ್ತೆ ಎಂದಿದ್ದಾರೆ. ಯತೀಂದ್ರ ಸಿದ್ದರಾಮಯ್ಯ ಈ ರೀತಿ ಮಾತನಾಡುವುದರಿಂದ ಡಿಕೆಶಿ ಕನಸು ಈಗ ಚಿಗುರುತ್ತೆ. ಲೋಕಸಭೆಯಲ್ಲಿ ಹೆಚ್ಚು ಸ್ಥಾನ ಗೆದ್ರೆ ಸಿದ್ದರಾಮಯ್ಯ ಮುಂದುವರಿಯುತ್ತಾರೆ ಅನ್ನೋದಾದರೆ ಡಿಕೆ ಶಿವಕುಮಾರ್ ಏನು ಮಾಡಬೇಕು ಹಾಗಿದ್ರೆ ಎಂದು ಅವರು ಚಾಮರಾಜನಗರದಲ್ಲಿ ಮಾತನಾಡಿದರು.
ಅವರ ಮಾತಲ್ಲೇನೆ ಒಂದು ಉತ್ತರನೂ ಸಹ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೆಚ್ಚು ಸ್ಥಾನಗಳನ್ನು ಗೆದ್ದರೆ ಅನ್ನೋ ಕ್ವಶನ್ ಮಾರ್ಕ್ ಇದೆ. ಅಂದ್ರೆ ಸಿದ್ದರಾಮಯ್ಯನವರ ಮಗ ಈ ಮಾತನ್ನ ಮಾತಾಡ್ತಾ ಇದ್ದಾರೆ ಅಂದ್ರೆ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಅವ್ರಿಗೂ ಕೂಡ ಖಾಸಗಿಯಾಗಿ ಡೌಟ್ ಇದೆ ಅನ್ನೋದು ಈ ಈ ಮಾತಲ್ಲಿ ನನಗೆ ಕಾಣಿಸ್ತಾ ಇದೆ. ಬಿಟ್ವೀನ್ the lines ಅಂತಾರಲ್ಲ, ಹಾಗೆ ನನಗೆ ಕಾಣಿಸ್ತಾ ಇದೆ. ಹಾಗಾಗಿ ಯತೀಂದ್ರ ಸಿದ್ದರಾಮಯ್ಯನವ್ರಿಗೆ ಚೆನ್ನಾಗಿ ಗೊತ್ತಿದೆ ಕಾಂಗ್ರೆಸ್ಸು ಹೆಚ್ಚು ಸ್ಥಾನಗಳನ್ನ ಗೆಲ್ಲೋದು ಕಷ್ಟ ಅಂತ ಗೊತ್ತಾಗಿದೆ. ಸೊ ಗೆದ್ರೆ ಅಂತಂದ್ರೆ ಅವ್ರು ಗೆಲ್ಲಲ್ಲ ಅಂತ ಆಯ್ತು. ಅವ್ರು ಗೆಲ್ಲಲ್ಲ ಅಂದ್ರೆ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸೋ ಅಂತ ಲೆಕ್ಕಾಚಾರ ಇದೆಯೋ ಏನೋ ಅವ್ರ ಒಳಗಡೆ. ಅವ್ರ ಮಾತಲ್ಲಿ ನಾನು ರೀಡ್ ಮಾಡ್ತಾ ಇರೋದು. ಸೊ ಹಾಗಾಗಿ ಅವ್ರ ಮಾತಲ್ಲೇ ಪಾರ್ಟಿ ಎಷ್ಟು ವೀಕ್ ಇದೆ, ಅಂತರಾಳದಲ್ಲಿ ಎಷ್ಟೊಂದು ಗೊಂದಲಗಳಿದೆ ಅನ್ನೋದನ್ನ ಸೂಚಿಸುತ್ತೆ.
ಹಾಗಿದ್ರೆ ಸರ್ ಡಿ ಕೆ ಏನ್ ಸಿ ಎಂ.
ಎರಡನೇದು, ಎಲ್ಲಿ ಈ ತರ ಮಾತಾಡೋದ್ರಿಂದ ಅವ್ರ ಕನಸು ಚಿಗುರುತ್ತೆ. ಈಗ ಡಿ ಕೆ ಶಿವಕುಮಾರ್ ಅವ್ರ ಕನಸು ಯತೀಂದ್ರ ಅವ್ರ ಮಾತಲ್ಲಿ ಚಿಗುರೊಡೆಯುತ್ತೆ. ಸೊ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು, ಇನ್ನೊಂದ್ ಕಡೆ ಸಿದ್ದರಾಮಯ್ಯನವರು. ಈಗ ಗೇಮ್ ಆಡ್ತಾರ ನಾವು ಅಂತ ಅನಿಸ್ತಾ ಇದೆ ಈ ಮಾತಲ್ಲಿ. ಸಿದ್ದರಾಮಯ್ಯನವ್ರಿಗೆ ಜಾಸ್ತಿ ಸ್ಥಾನ ಗೆಲಸ್ ಗಳಿಸಿದ್ರೆ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಅವ್ರ ಲೆಕ್ಕಾಚಾರ ಇದ್ರೆ, ಈಗ ಮುಖ್ಯಮಂತ್ರಿ ಆಕಾಂಕ್ಷಿ, ಪ್ರಬಲ ಆಕಾಂಕ್ಷಿ ಇರ್ತಕ್ಕಂಥ ಡಿ ಕೆ ಶಿವಕುಮಾರ್ ಏನ್ ಮಾಡ್ಬೋದು ಹಾಗಾದ್ರೆ? Is not bothered about parliament election. Siddaramaiah is bothered about parliament election. So ಅವ್ರು ಗೆದ್ರೆ ಅನ್ನೋ ಒಂದು ಪ್ರಶ್ನೆ ಹಾಕಿರೋದ್ರಿಂದ ಡಿ ಕೆ ಶಿವಕುಮಾರ್ ನೋಡೋಣ ಅದು ಹೆಂಗ್ ಗೆಲ್ತಾರೋ ಅಂತ ಲೆಕ್ಕಾಚಾರ ಮಾಡ್ತಾ ಇದ್ದಾರೋ ಏನೋ ನನಗೆ ಗೊತ್ತಿಲ್ಲ. ಸೊ ಒಟ್ಟಾರೆ ಗೊಂದಲದಲ್ಲಿದ್ದಾರೆ. ಆ ಗೊಂದಲದಿಂದ ಬಂದಿರತಕ್ಕಂಥ ಹೇಳಿಕೆ ಮತ್ತು ಇದ್ರ ಇದರ ನಡುವೆ ಭಾರತೀಯ ಜನತಾ ಪಾರ್ಟಿ ದಿನೇ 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 ಪ್ರಬಲವಾಗಿ ಎದ್ದು ನಿಲ್ತಾ ಇದೆ ಅನ್ನೋದನ್ನ ತೋರಿಸುತ್ತೆ. ಎರಡನೇ ವಿಚಾರ ತಾವು ಹೇಳಿದ್ದು ಗ್ಯಾರಂಟಿಗಳು. ಈಗ ಐದು ಗ್ಯಾರಂಟಿಗಳನ್ನ ನಾವು ನುಡಿದಂತೆ ನಡೆದಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ನೀವು ಮಾಧ್ಯಮದವರು ನೀವು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಐದು ಗ್ಯಾರಂಟಿಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಜಾರಿ ಆಗಿರೋ ಗ್ಯಾರಂಟಿ ಯಾವುದು? ಇನ್ಕ್ಲೂಡಿಂಗ್ ಶಕ್ತಿ. ನಾನು ಹೇಳ್ತಾ ಇರೋದು ಶಕ್ತಿ ಯೋಜನೆ ಬರೋದಕ್ಕಿಂತ ಮೊದಲು ರಾಜ್ಯದಲ್ಲಿ ಎಷ್ಟು buses K S R T C buses ply ಆಗ್ತಿದೆ ಆಗ್ತಿತ್ತು ಅಷ್ಟು.